ಈರಾ, ಈರಣ್ಣ, ಯೋ ಈರಾ.
ಲೋ ಸುರಣ್ಣ, ಯಾಕ್ಲಾ ಮಂತಕ್ಕೆ ಹುಡ್ಕೊಂಡು ಬಂದಿದ್ಯಾ?
ನಮ್ಮ ಡ್ಯೂಟಿಗೆ ಟೈಮ್ ಆಯ್ತು, ಬಾರಪ್ಪ ಹೋಗೋಣ.
ಲೋ ಲೋ ಮೆತ್ತಗ್ಲಾ, ನನ್ನ ನೆಂಡ್ರು ಮನೆಗೆ ಅವಳೆ.
ಮತ್ತೆ ಸರ್ನೆ ಬರೋ ಸುರ, ಬಾಗ್ಲು ತೆಗ್ದಿರ್ತಾರೆ, ಹೋಗೋಣ.
ಲೋ ಈರಾ, ನಾನು ನೀನೋ ಒಂದು ಗತಿ ಮಾಡ್ಸಕಂಡ್ಲ ನೀನು ಇವತ್ತು. ಆ ನೀವು ಹೋಗ್ಲಾ, ಆ ಕಡೆಗೆ ಹೋಗಿರೋಗ್ಲಾ, ಬರ್ತೀನಿ.
ಯಾ ನೀನು ಯಾಕ್ಲ ಹಿಂಗೆ ಎದ್ರಕಂಚ? ಡೈಲಿ ಮಾಡೋದೇ ತಾನೆ ನಮ್ಮ ಕೆಲಸ ಇದು. ಮುಚ್ಕೊಂಡು ಬಾರಪ್ಪ ಅರ್ಜೆಂಟು.
ಆಯ್ತು ನಡಿಲಾ, ಆ ಹುಂಚೆ ಮರದಡಿ ಇರೋಗ್ಲಾ, ಬರ್ತೀನಿ.
ಆಯ್ತು, ಅಲ್ಲಿರ್ತೀನಿ ಬಾ. ಆ, ಹಂಗೆ ಬರುವಾಗ ದುಡ್ಡು ತಾಂಬಾ, ನಿಂದೇ ಇವತ್ತು, ನಾನು ತಗ ದುಡ್ಡಿಲ್ಲ.
ಸರಿ ಸರಿ ನಡಿಯೋ ಮಾರಾಯ, ನಡೀನಿ ಫಸ್ಟು. ಇವನು ಯಾಲ ಇವನು ಮಂತಕ್ಕೆ ಹುಡುಕ ಬಂದವನೇ, ಥು ಸರಿಕೆ.
ಹೋಗ್ಲಾ ಇರ, ಬೇಗನೆ ಎರಡು ಓಟಿ ಪ್ಯಾಕೆಟ್ ಎತ್ಕಬಾ.
ಏ ನೀನೇ ಹೋಗ್ಲಾ ಸುರ, ಹೋಗ್ ಬರಾಗರ ನೀನೇ.
ಲವ್ ಇರಾ, ನಾನು ತಗ ದುಡ್ಡಿಲ್ಲ ಕಣ್ಲಾ, ತಗೋಬಾ ಅಂತ ಹೇಳಲಿಲ್ಲ ದುಡ್ಡು ನಿನಗೆ? ತಗೋಬರ ಹೋಗಿ ಹೇಳ್ದ.
ಅಣ್ಣ ಎರಡು ಓಡಿ ಪ್ಯಾಕೆಟ್ ಕೊಡೋಣ. ಲವ್ ಅಲ್ವಲ್ಲ ಸೂರ, ಮಂತ ಕುಡಿಕೊಂಡು ಬತ್ತಿಲ್ಲ ಲವ್. ನನ್ನ ನೆಂಡ್ರು ನೋಡಿದ್ರೆ ಅಷ್ಟಿನ್ನು ಈಗಲೇ ಡೈಲಿ ಕುಡ್ಕೊಂಬಂದು ಕುಡ್ಕೊಂಬಂದು ಸಾಯ್ತಾನೆ ಅಂತ ಬೈತಾಳೆ ಬಾಯ್ ತುಂಬ. ನೀನು ಬೇರೆ ಮಂತಕ್ಕೆ ಬೇರೆ ಹುಡ್ಕೊಂಬಂದಿದ್ದಾನೆ ನಿಮ್ಮ ಅಜ್ಜಿ.
ಇನ್ನೇನು ಮಾಡಲಿ ಮತ್ತೆ? ನಿನ್ನ ಫೋನ್ ಬೇರೆ ಸ್ವಿಚ್ ಆಫ್ ಆಯ್ತಾ, ಇವತ್ತು ನಿಂದೆ ಸರ್ತೆ. ಆ, ಮತ್ತೆ ನಾನು ಬಿಡ್ತೀನಾ?
ಹ್ಞೂ ಸರಿ ಆಯ್ತು ನಡಿಯಪ್ಪ ಈಗೇನು. ಓ
ಸರಿ ಬಾ, ಇಲ್ಲಿ ಬೇಡ, ಅಲ್ಲೇನ ಪಾರ್ಕ್ನಾಗ ಹೋಗಿ ಕುಡ್ಕೊಂಡು ಹೋಗೋಣ.
ಹ್ಞೂ ಸರಿ ಸರಿ ನಡಿ ನಡಿ. ಲೇ ಸೂರ ಬಾರ್ಲಾ ಇಲ್ಲಿ ಬಾರೋ.
ಯಾಕ್ಲಾ, ಏನಾಯ್ತು?
ನೆಂಚಿಗೆ ಒಂದು ಪ್ಲೇಟ್ ಕಬಾಬ್ ಹಾಕಿಸ್ಕೊಂಬನಲ್ಲ.
ಈಗ ದುಡ್ಡಿದ್ರೆ ಹಾಕಿಸ್ಕೊಳಪ್ಪ, ನನ್ನ ತಗ ದುಡ್ಡಿಲ್ಲ. ಈಗ ಎರಡು ರೂಪಾಯಿ ಬಟಾಣಿ ಪ್ಯಾಕೆಟ್ಗಾದ್ರೆ ಐತೆ.
ಅಲ್ವಲ್ಲ, ನಿಮ್ಮನೆ ನಿನ್ನ ಹೆಂಡ್ತಿ ಏನು ಭಯ ಅಲ್ವೇ ನಿನ್ನ?
<laughs> ಬೈಯದ ಹೋಗೋದು ಬಿಸಾಕ್ತಾಳೆ. ಹಾಂ, ಅದು ನಮ್ಮ ಕತೆ ಗೊತ್ತಲ್ವ, ಎಷ್ಟು ಹೊತ್ತು ವಾರಸ್ಕೊಂಡು ಕೇಳಿಸ್ಲಿಲ್ಲ ಅನ್ಕೊಂಡಿದ್ರೆ ಆಯಿತು ಅಷ್ಟೇ. ನೀನೇ ಕಂಡ್ಲ ಇರ, ಸ್ವಲ್ಪ ಹೆದ್ರ್ಕೊಂಬದು.
ಏ ನಾನು ಮಾಮೂಲಾಗಿದ್ದಾಗ ಅಷ್ಟೇ, ಎಣ್ಣೆ ಒಳಿಕೋತೋ ನನ್ನ ಹೆಂಡ್ತಿ ಗಾಡ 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 ನಡಗ್ಬಿಡ್ತಾಳೆ. ಮೊನ್ನೆ ಹಿಂಗೆ ಕುಡ್ಕೊಳೋದಾಗ ಎರಡು ರೋಪ್ ಹಾಕಿದ್ಲು, ತೆಗೆದು ಎಳ್ಳು ಬಿಟ್ಟಿದೆ ತಲೆ ಶೆಣ್ಣಡಂಗೆ. ಅವತ್ತಿಂದ ಅಡುಗೆ ಮನೆಗೆ ಅಕ್ಕಿ ಬಾಕ್ಸ್ನಾಗ ದುಡ್ಡೇ ಇಕ್ತಿಲ್ಲ, ಬೇರೆ ಜಾಗದಾಗ ಇಕ್ತಾವಳೆ. ನಾನು ಬಿಡ್ತೀನ, ನೋಡ್ಕೊಂಡು ಎಪ್ಪೆಸ್ ಮಾಡ್ಕೊಬಂದೆ.
ಓ ಪರವಾಗಿಲ್ಲ ಕಣ್ಲ ಇರ, ನೀನು ನಂತರನೇ. ಹ್ಞೂ ಸರಿ ಸರಿ ಹೋಗುವ, ಕಬಾಬ್ ಹಾಕಿಸ್ಕೊಬರೋ ಟೈಮ್ ಆಗ್ತದೆ, ಹೋಗೋಣ ಬೇಗ.
ಹ್ಞೂ ಸರಿ, ಇಲ್ಲೇ ಇರೋ ಒಂದು ಹತ್ತು ನಿಮಿಷ ಬರ್ತೀನಿ.
ಲೋ ಇರಾ, ಒಂದು ನೂರು ಗ್ರಾಮ್ ಜಾಸ್ತಿ ಹಾಕಿಸ್ಕೊಬರೋ. ಇರಾ, ಹಾಕ ಗ್ಲಾಸಿಗೆ ಕುಡಿಯೋಣ.
ಹ್ಞೂ ಸರಿ ಸರಿ ಇರು, ಓಪನ್ ಮಾಡ್ತೀನಿ.
ನೀನು ಏನೇ ಅನ್ನೋ ಇರಾ, ಈ ಡೈಲಿ ಒಂದು ಪ್ಯಾಕೆಟ್ ಓಟಿ ಹಾಕಂಬ್ಲಿಲ್ಲ ಅಂದರೆ ಆ ಮನ್ಸಿಗೆ ಸಮಾಧಾನನೇ ಇರಲ್ಲ ಕಣ್ಲ.
ಹ್ಞೂ ಹ್ಞೂ ನನಗೂ ಅಷ್ಟೇ ಕಣ್ಲ, ಇತ್ತೀಚೆಗೆ ರಾತ್ರಿ ಹೊತ್ತಾಗ ನಿದ್ದೆನೇ ಬರಲ್ಲ, ಒಂದು ಬಿದ್ರೇನೆ ನಿದ್ದೆ ಬರೋದು ಬಡ್ಡಿ ಮಗಂದು.
ಅದು ಈ ಪಾರ್ಕ್ನಾಗ ಹೋಗೋಣ ಕುಡಿಯೋ ಮಜನೇ ಬೇರೆ ಕಣ್ಲ.
ನಾವು ಯಾವ್ದಾರ ಬ್ಯಾರದ್ ಕುಡಿಬೇಕಣ್ಣ, ಬರೇ ಡೈಲಿ ಓಟಿ ಓಟಿನೇ. ಯಾವ್ದಾರ ಬ್ಯಾರೆ ನೋಡ್ಕೋಬೇಕಣ್ಲ ಸುರ.
ಲೋ ಮುಚ್ಕೊಂಡು ಕುಡಿಯಪ್ಪ. ಓಹೋ ಹೋ ಹೋ, ಚೀಪಾಗಿ ಸಿಗೋದು ಇದೊಂದೇ ಐವತ್ತು ರೂಪಾಯಿ ಪ್ಯಾಕೆಟು. ಓ ಬೇರೆವಕ್ಕೆಲ್ಲ ದುಡ್ಡಿಗೆ ಚೆಂದ ನೀನು. ಇದನ್ನು ಕುಡಿಯೋಕೆ ಮನೆಗೆ ಹೆಂಡ್ತೀರು ಅಕ್ಕಿ ಬಾಕ್ಸ್ನಾಗು ರಾಗಿ ಬಾಕ್ಸ್ನಾಗು ಇಕ್ಕ ದುಡ್ಡು ಹೊತ್ಕೊ ಬರ್ತಿದ್ದೀವಿ. ಇನ್ನು ಬೇರೆ ಕಾಸ್ಟ್ಲಿ ಬ್ರ್ಯಾಂಡ್ ಅಂದರೆ ಅಷ್ಟೇ ಇನ್ನು.
ಆದರೂ ಕುಡಿಬೇಕಂದ್ರಲ್ಲ ಈಶ್ವರ, ಏನಾದರೂ ಮಾಡಿ.
ನಾಳೆ ಹಂಗಾರೆ ಅಕ್ಕಿ ಬಾಕ್ಸ್ನ ಒಂದು ಸಾವಿರ ರೂಪಾಯಿ ಎತ್ಕೊಬ ಮತ್ತೆ ಕುಡಿಯೋಣ.
ಓ, ಸಾವಿರ ರೂಪಾಯಿ ಹೋದ್ರೆ ಅಷ್ಟೇ ನಮ್ಮ ಮನೆಗೆ. ನನ್ನ ಹೆಂಡ್ತಿ ಎಗರಾಡ್ಬಿಡ್ತಾಳೆ. ಏನೋ ಐವತ್ತು ರೂಪಾಯಿ ಆದ್ರೆ ಗೊತ್ತಿಲ್ಲಂಗೆ ತರ್ಬೋದು, ಸಾವಿರ ರೂಪಾಯಿ ಲೆಕ್ಕ ಇಟ್ಕೊಂಡಿರ್ತಾಳಪ್ಪ.
ಇಲ್ಲ, ನಮ್ಮನೆಗೆ ಎಲ್ಲಂದ್ರೆ ಅಲ್ಲಿ ಇಕ್ಕಿರ್ತಾಳಲ್ವೇ, ಮುಚ್ಕೊಂಡು ಕುಡಿಯಲ್ಲ. ನಮ್ಮನೆಗೂ ಇದೇ ಪರಿಸ್ಥಿತಿ.
Hey you bloody idiots, don't you have any common sense? Public ಪ್ಲೇಸಲ್ಲಿ ಡ್ರಿಂಕ್ಸ್ ಮಾಡ್ತಿದ್ದೀರಾ, ನಾಚಿಕೆ ಆಗಲ್ವಾ ನಿಮಗೆ?
ಏಯ್ ಹುಡುಗಿ, ಏನು ತೊಸ್ಸೋ ಬೋಸೋ ಅಂತ ಅಲ್ಲ ಇಂಗ್ಲೀಷ್ನಾಗ ಮಾತಾಡ್ತಿದ್ಯಾ? ಹಾಂ, ನಮಗೂ ಬರ್ತದೆ ಇಂಗ್ಲೀಷನ್. What man, what problem, what it you? ಹಾಂ, ಏನೋ ನಿಮ್ಮ ಮನೆಗೆ ಬಂದು ಎಣ್ಣೆ ಕುಡಿತಿದ್ದೀವ? ಹಾಂ, ಇದು ಪಾರ್ಕು, ಹಾಂ, ಫ್ರೀಯಾಗೈತೆ, ನಾವು ಕುಡಿತಿದ್ದೀವಿ. ಯಾಕೆ ಇದೇನೋ ನಿಂದ?
ಹಲೋ, ಪಾರ್ಕ್ ಇರೋದು ಡ್ರಿಂಕ್ಸ್ ಮಾಡೋಕ್ಕಲ್ಲ, ಗೆಟ್ ಲಾಸ್ಟ್.
ಏ ಹುಡುಗಿ, ಏ ನಿಮ್ಮ ಮನೆಗೆ ಬಂದು ಎಣ್ಣೆ ಹೊಡಿತಿದ್ದೀವ? ಇದು ಪಾರ್ಕು. ಆ ಏನು what what with you?
ನೋಡೋ, ಈಗಲೇ ಕುಡ್ದಿದ್ದೀವಿ, ಸುಮ್ಮನೆ ತಲೆ ಕೆಡಿಸ್ಬೇಡ, ಸುಮ್ಮನೆ ಹೋಗ್ತಾ ಇರು. ಹಾಂ, ಇಲ್ಲ ಅಂದರೆ ಮಾಡ್ರಾಗ ಹೋಗ್ತೇನೆ ನೀನು. ಸುಮ್ಮನೆ ಹೋಗು. ನಾ ಅಲ್ಲಿ ಬಂದು ಇಂಗ್ಲೀಷ್ನಾಗ ತೋಸೋ ಬುಸ್ಸೋ ಅಂದ ತಕ್ಷಣ ಯಾರೇ ಅದ್ರಕಂಬರಿಲ್ಲ.
ನಿಮಗೆಲ್ಲ ಈ ಥರ ಹೇಳಿದ್ರೆ ಆಗಲ್ಲ, ನಿಮಗೆಲ್ಲ ಹೇಳೋ ಥರವಾಗಿ ಹೇಳಬೇಕು.
ಏನು ಏನು ಎದುರಿಸ್ತಿದ್ಯಾ? ಯಾರನ್ನ ಕರ್ಕೊಬಚ್ಚ ಕರ್ಕೊಬರಾಗ? ನಾವು ನಮ್ಮೂರು ಸರ್ಪಂಚ್ನ ಕರ್ಕೊಬರ್ತೀವಿ, ನಮಗೂ ಐತೆ ಬ್ಯಾಕ್ಗ್ರೌಂಡು. ಹಾಂ,
ಏನಮ್ಮ, ಏನಿದು ಗಲಾಟೆ? ಯಾಕೆ, ಏನಾಯ್ತು?
ನೋಡಿ ಅಂಕಲ್, ಪಬ್ಲಿಕ್ ಪ್ಲೇಸಲ್ಲಿ ಡ್ರಿಂಕ್ಸ್ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ.
ಏ ಯಾರಪ್ಪ ನೀವು? ಹಾಂ, ಇಲ್ಲೆಲ್ಲ ಡ್ರಿಂಕ್ಸ್ ಮಾಡಬಾರ್ದು, ಹೋಗಿ ಫಸ್ಟು.
ಓಹೋ, ಬಂದ ಹೀರೋ, ಹೀರೋ ಅನ್ನಿಸ್ಕೊಂಬಕ್ಕೆ ಹೀರೋ ಹೀರೋ.
ಏ ನೋಡು ಸೋಡಾ ಬುಡ್ಡಿ, ನಿನ್ಗೂ ಇದಕ್ಕೂ ಸಂಬಂಧ ಇಲ್ಲ, ನಮಗೂ ಆ ಹುಡುಗಿಗೂ ಪ್ರಾಬ್ಲಮ್ಮು. ನೀನು ಸುಮ್ಮನೆ ಹೋಗ್ತಾ ಇರಬೇಕು, ಇಲ್ಲ ಅಂದರೆ ಕಣ್ಗುಟ್ ಕಿತ್ತಾಕ್ಬಿಡ್ತೀನಿ. ಏ ಸ್ಕೌಂಡ್ರಲ್ಸ್, ಎಷ್ಟೋ ಕೊಬ್ಬು ನಿಮಗೆ, ಹಾಂ ರೋಪ್ ಹಾಕ್ತೀರಾ?
ಇಲ್ಲ ಬಾರಯ್ಯ, ಹಾಂ, ನಿನಗೊಂದು ಪೆಗ್ ಹಾಕ್ತೀವಿ ಬಾ.
Useless fellows.
Low ಇರ, ಅವ್ನು ಇಂಗ್ಲೀಷ್ನಾಗ ಏನೋ ಬೈತಾವ್ ಕಂಡ್ಲ, ಒಂದು ಬಿಡ್ಲ ಅವನಿಗೆ.
ನೋಡು, ಸೈಲೆಂಟಾಗಿ ಹೋಗ್ತಾ ಇರೋ, ಇಲ್ಲಾಂದ್ರೆ ಇನ್ನೆಲ್ಲಿ ತಗಡಿಸ್ಬಿಡ್ತೀನಿ. ಹೇ you scoundrels, ಅಂಕಲ್ನೇ ಹೊಡಿತೀರಾ? ಹೇ ಅಂಕಲ್ನೇ ನಿನ್ನ ಹೊಡಿತೀವಿ. ಹೇ ಸ್ಕೌಂಡ್ರಲ್ಸ್, ಲೇಡೀಸ್ ಮೇಲೆ ಕೈ ಮಾಡ್ತೀರಾ? ಹಿರ್ರಿ, ನಿಮಗೆ ಹಿಂಗೆಲ್ಲ ಸರಿಯಾಗಲ್ಲ. ಪೊಲೀಸ್ ಕರೆಸ್ತೀನಿ ಹಿರ್ರಿ, ಪೊಲೀಸ್ನರಿಗೆ ಫೋನ್ ಮಾಡ್ತೀನಿ.
ಏ ಸೋಡಾ ಬುಡ್ಡಿ, ನೀವು ಪೊಲೀಸ್ನರಿಗನ ಫೋನ್ ಮಾಡ್ಕ, ಪೋಸ್ಟ್ ಮ್ಯಾನ್ಗನ ಫೋನ್ ಮಾಡ್ಕ, ನಾವಿಲ್ಲಿ ಕೂಡ್ಕೊಂಡೇ ಹೋಗೋದು.
ಹೇ, ಏನಪ್ಪ, ಏನಿದು ಗಲಾಟೆ? ಹಾಂ?
ನೋಡಿ ಸರ್, ಇವರು ಇಲ್ಲೆಲ್ಲ ಕೂತ್ಕೊಂಡು ಡ್ರಿಂಕ್ಸ್ ಮಾಡ್ತಿದ್ದಾರೆ, ಕೇಳಿದ್ಕೆ ನಮ್ಮನ್ನೇ ಹೊಡಿತಿದ್ದಾರೆ.
ಹೇ, ಯಾಕಪ್ಪ ಇಲ್ಲೆಲ್ಲ ಡ್ರಿಂಕ್ಸ್ ಮಾಡಬಾರ್ದು, ಹೋಗಿ ಆಚೆ ಹೋಗಿ.
ಏ ಡುಮಾ, ನೀನು ಯಾವಲ್ಲ ಕೇಳಕ್ಕೆ? ಆ ನಿಮ್ಮ ಅಪ್ಪೆಲ್ಲ ಕಟ್ಸಿದ್ನ ಪಾರ್ಕಿಲ್ಲಿ?
ಏನ್ ಸರ್ ಇದು? ಏನ್ ಇವ್ರು ಈ ಥರ ಮಾತಾಡ್ತಿದ್ದಾರೆ? ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು ತಾನೆ? ಪೊಲೀಸ್ನಾಗ ಹೇಳ್ಬೇಕು ತಾನೆ ನೀವು?
ಸಾರ್, ನಾವು ಪೊಲೀಸಿಗೆ ಫೋನ್ ಮಾಡ್ತೀವಿ ಅಂದ್ರೆ ಅವ್ರು ಹೆದರ್ತಾ ಇಲ್ಲ ಸಾರ್.
ಹೋ ಹೌದಾ? ಈ ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ ನನ್ನ ಫ್ರೆಂಡೇ, ಫೋನ್ ಮಾಡ್ತೀನಿ, ವೆಯ್ಟ್ ಮಾಡಿ. Hello Kishore, hi, how are you? ನಾನು ಸೋಮೇಶ್ ಮಾತಾಡ್ತಿದ್ದೀನಿ. ಹಾಂ, ಅದೇ ಇಲ್ಲಿ ಪಾರ್ಕಲ್ಲಿ ಯಾರೋ ಥರ್ಡ್ ಫೆಲೋಸು ಡ್ರಿಂಕ್ಸ್ ಮಾಡಿ ಗಲಾಟೆ ಮಾಡ್ತಿದ್ದಾರೆ, ನೀನು ಬಂದು ಸ್ವಲ್ಪ ನೋಡ್ತೀಯಾ?
ಹಾಂ ಹಾಂ okay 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 Kishore, okay, come fast.
Heera, ಪೊಲೀಸರಿಗೆ ನಿಜವಾಗ್ಲೂ ಫೋನ್ ಮಾಡ್ದ ಕಣ ಇವನು. ಪೊಲೀಸರು ಬರ್ತಾರಂತ ಏನೋ ಮಾಡೋಣ? ಏ ನಡಿಯೋ ನಡಿಯೋ, ಅವ್ರು ಬರೋದ್ಕಿಂತ ಮುಂಚೆ ಹೋಗೋಣ ನಡಿಯೋ.
ನಡಿಯೋ ನಡಿಯೋ ಹೋಗೋಣ. ಹೋಗೋದ್ಕಿಂತ ಮುಂಚೆ ಒಂದು ಕೆಲಸ ಮಾಡ್ಬೇಕಲ್ಲ, ಇಲ್ಲ? ಅಯ್ಯೋ ಡುಮ್ಮ ನನ್ನ ಮಗನೇ.
ಲೋ ಸುರ, ಅವ್ನ ಯಾಕೆ ಹೊಡೆದ ಈ ಟೈಮ್ನಾಗೆ? ಪೊಲೀಸರು ಬರ್ತಾರೆ, ಓಡು. ಹಾಯ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಗಂಟೆ ಸಿಂಬಲ್ ಒತ್ತಿರಿ.
ಹ್ಞೂ ಹ್ಞೂ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಬ್ಸ್ಕ್ರೈಬು.